ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದಾರೆ ಅನ್ಕೊಂತಿದ್ರೆ ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ಇಲ್ಲಿ ನಾನಿವತ್ತು ತೊಗರಿಬೇಳೆ ಒಂದು ಕಡಲೆಬೇಳೆ ಹುಗ್ಗಿ ಮಾಡಾಕತ್ತೀನಿ ರೀ. ನೋಡಿರಿ, ಕಡಲೆಬೇಳೆಯನ್ನು ಒಂದು ಪಾವು ಕೆ ಜಿಯಷ್ಟು ಕಡಲೆಬೇಳೆ ತೊಗೊಂಡೀನಿ. ಇವನ್ನ ಸ್ವಚ್ಛ ತೊಳ್ಕೊಂಡೀನಿ ರೀ ಒಮ್ಮೆ. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇವನ್ನ ಈಗ ಒಮ್ಮೆ ತೊಳ್ಕೊಂಡು ಸೇಮ್ ಗೋಧಿ ಹುಗ್ಗಿ ಆದಾಗತ್ತೆ ರೀ. ಕಡಲೆಬೇಳೆ ಹುಗ್ಗಿ ಭಾರಿ ಮಸ್ತ್ ಆಗುತ್ತೆ ಉಣ್ಣಾಕನ. ಈಗ ತೊಳೆದಿಟ್ಕೊಂಡಿನಲ್ರಿ, ಒಮ್ಮೆ ಒಂದು ಸರಿ ನೀರು ಹಾಕಿ 2 ಸೀಟಿ ಇನ್ನೊಮ್ಮೆ ನೀವು ತೊಳೆದು ನೀರು ಚೆಲ್ಲಿ 2 ಸೀಟಿ ಹೊಡಿಸ್ತೀನಿ ರೀ ಇದನ್ನು. ನೋಡಿರಿ, ಮತ್ತೊಮ್ಮೆ ತೊಳೆದೀನಿ. ಈಗ ಸಿಹಿ ನೀರು ಹಾಕಿ 2 ಸೀಟಿ ಕುದಿಯಾಕಿಡ್ತೀನಿ ರೀ ಅದನ್ನು. ನೋಡಿರಿ, ಇದು ಬರ್ರಿ, ಇದು ಏನೇನು ಹಾಕೋದು ಏನಿಲ್ಲ ಅಂತಾನೆ ಮಾಡಿ ತೋರಿಸ್ತೀನಿ. ನೋಡಿರಿ, ಸಣ್ಣಗಿಟ್ಟು 2 ಸೀಟಿ ಹೊಡಿಸಿದೆ. ಈ ಥರ ಕುದ್ದೈತಿ ಕಡಲೆಬೇಳೆ, ನುಣ್ಣಗೆ ಕುದ್ದೈತೆ ನೋಡಿರಿ. ಸ್ವಲ್ಪ ಇದನ್ನು ಮುಗಿಸ್ಕೋಬೇಕು. ನೋಡಿರಿ, ಕುದ್ದೈತಿ. ಇದನ್ನು ಒಂದು ಸ್ವಲ್ಪ ಈ ಥರ ಮುಗಿಸ್ಕೊತೇನೆ. ಒಂದು ಪಾವು ಕೆ ಜಿ ಅಷ್ಟು ಹಾಕಿದ್ದೆ ರೀ ನಾನು. ಪಾವು ಕೆ ಜಿಗೆ ಒಂದು ಚರಿಗೆ ಮೇಲೆ ಒಂದು ಗ್ಲಾಸ್ ನೀರು ಹಾಕಿದ್ದೆ. ಈಗ 2 ಸೀಟಿ ಸಣ್ಣಗೆ ಉರಿ ಇಟ್ಟು ಈ ಥರ ಕುದಿಸ್ಕೊಂಡ್ರೆ ನೋಡಿರಿ, ಪೂರ್ತಿ ಬೇಳೆ ಪೂರ್ತಿ ಕುದ್ದೈತಿ. ಈಚೆಗೆ ನೋಡಿದ್ರೆ ಗಂಡಿರಂಗಿಲ್ಲ, ಅಂದರೆ ಈ ಥರ ಕುದ್ದಿರ್ಬೇಕು ರೀ. ನೋಡಿರಿ, ಈ ಥರ ಮುಗಿಸ್ಕೋಬೇಕು ಸಣ್ಣಗೆ. ಇದು ಅಂಗಡಿ ಕೊಟ್ಟಿರ್ತಾರಲ್ರಿ ರವೆ, ಗೋಧಿ ರವೆ ನೋಡ್ರಿ. ಇದನ್ನು ಎಷ್ಟು ಇದು ನೀರು ಎಷ್ಟು ಹಿಡಿತೈತಿ, ಇದ್ರೊಳಗೆ ಕಟ್ಟು ಎಷ್ಟು ಇರ್ತೈತೆ ಅದು ನೋಡಿಕೊಂಡು 2 ಮುಟ್ಟಿಗೆ ಅಷ್ಟು, ಎರಡು ಸರಿ ಅಷ್ಟು ಈ ಥರ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಸೇಮ್ ಗೋಧಿ ಹುಗ್ಗಿ ಆದಾಗತ್ತೆ ರೀ ಇದು. ಇಂಥ ದಪ್ಪನ ರವೆ ಹಾಕಿ ಹುಗ್ಗಿ ಮಾಡಿದ್ರೆ. ಈಗ ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಜಜ್ಜಿಟ್ಕೊಂಡೇನೆ, ಅದನ್ನು ಹಾಕ್ತೀನಿ. ಹಾಕಿ ಮಿಕ್ಸ್ ಮಾಡಿ ಇನ್ನು ಒಂದು ಸೀಟಿ ಹೊಡಿಸಿದ್ರೆ ಇದಕ್ಕೆ ಶುಂಠಿ ಏಲಕ್ಕಿ ಜಜ್ಜಿ ಹಾಕ್ಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಶುಂಠಿ ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೆ, ಇದನ್ನು ಹಾಕ್ತೀನಿ. ಈಗ ಹಾಕಿ ಮಿಕ್ಸ್ ಮಾಡಿ ಒಂದು ಸೀಟಿ ಹೊಡಿಸ್ತೀನಿ. ನೋಡಿರಿ, ಈ ಥರ ಎಲ್ಲ ಬೆಲ್ಲ ಕಾಣಿಸ್ತಿರ್ಬೇಕು, ಅದು ಬರೀ ಮತ್ತು ಬೆಳ್ಳ ಬೆಳ್ಳ ಕಾಣಿಸ್ಬಾರ್ದು. ನಾನು ಬೆಲ್ಲ ಪರ್ಫೆಕ್ಟ್ ಅದಕ್ಕೆ ಆಗೈತೆ ಅಂತಂದು ಹೇಳಿ ಅರ್ಥ ಆಗುತ್ತೆ. ನಾವೆಷ್ಟು ಬ್ಯಾಳೆ ತೊಗೊಂಡಿರ್ತೇವೆ, ಒಂದು ಪಾವು ಕೆ ಜಿ ಬ್ಯಾಳೆ ತೊಗೊಂಡು ಒಂದು ರವೆ ಅದೆಲ್ಲ ಸೇರಿದ್ರೆ ಒಂದು ಅರ್ಧ ಕೆ ಜಿ ಬೆಲ್ಲ ಬೇಕು ರೀ ಇದಕ್ಕೆ. ಈಗ ಒಂದು ಅರ್ಧ ಕೆ ಜಿ ಬೆಲ್ಲ ಸಣ್ಣ ಜಜ್ಜಿ ಹಾಕೊಂಡೆ ನಾನೀಗ.
ದಪ್ಪನ ರವೆ ಅಲ್ರಿ ಅದು, ಹಂಗಾಗಿ ಸಿಹಿ ಜಾಸ್ತಿ ಹಿಡಿತೈತೆ ಅಂತೇಳಿ ಅರ್ಧ ಕೆಜಿ ಹಾಕಿ ನಾನು. ನೋಡಿರಿ, ಈಗ ಇದನ್ನು ಕುಕ್ಕರ್ ಮುಚ್ಚಿ ಒಂದು ಸೀಟಿ ಹೊಡಿಸ್ಬಿಟ್ರೆ ಉಗ್ಗಿ ರೆಡಿ ಆಗುತ್ತೆ. ನೋಡಿರಿ ಬಂಧುಗಳ, ಒಂದು ಸೀಟಿ ಕುದಿಸಿದ್ನೆಲ್ಲ, ಎಲ್ಲ ಉಗ್ಗಿ ರೆಡಿ ಆಯ್ತು ನೋಡ್ರಿ. ಈಗ ರಸ್ ನೋಡ್ರಿ, ಸೇಮ್ ಗೋಧಿ ಹುಗ್ಗಿ ಕಂಡ ಕಾಣ್ತೈತೆ ನೋಡ್ರಿ. ಭಾರಿ ಮಸ್ತ್ ರೀ ತಿನ್ನಾಕ. ಈಗ ನವರಾತ್ರಿ ಅಲ್ರಿ, ಏನಾರ ಸ್ಪೆಷಲ್ ಗೋಧಿ ಏನಾರು ಬೆಲ್ಲದ ಏನಾರು ಮಾಡ್ಬೇಕಂದ್ರೆ ಈ ಥರ ಮಾಡಿರಿ, ಮಸ್ತ್ ಇರುತ್ತೆ ನೋಡ್ರಿ ಅದು. ಇದ್ರ ಜೊತೆ ತುಪ್ಪ ಹಾಕೊಂಡು ಉಂಡ್ರಂತೂ ಭಾರಿ ಮಸ್ತ್ ಇರ್ತೈತೆ ರೀ. ತುಪ್ಪ ಹಾಕ್ಕೊಂಡು, ತುಪ್ಪನಾರು ಹಾಕೊಂಡು ಉಣ್ಬೋದ್ರೆ ಹಾಲು ಹಾಕೊಂಡು ಉಣ್ಬೋದು. ನೋಡಿರಿ ಬಂಧುಗಳೇ, ಕಡಲೆಬೇಳೆ ಹುಗ್ಗಿ ಸೇಮ್ ಗೋಧಿ ಹುಗ್ಗಿ ಥರನೇ ಆಗೈತೆ ನೋಡ್ರಿ ಅದು. ಹಿಂಗೆ ತುಪ್ಪ ಹಾಕೊಂಡು ಉಂಡ್ರಂತೂ ಭಾರಿ ಮಸ್ತ್ ಇರ್ತೈತೆ ರೀ. ನೋಡಿರಿ, ಬೇರೆ ಥರ ಸ್ವೀಟ್ ಮಾಡ್ಬೇಕಂದ್ರೆ ಈ ಥರ ಮಾಡಿರಿ, ಭಾರಿ ಚಲೋ ಇರ್ತೈತೆ ರೀ, ಸೂಪರ್ ಇರ್ತೈತಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.